ನಾನು ಹೆಚ್ಚು ಇಲ್ಲಿ ಬಂದಿದ್ದು ಅಂದರೆ ಆ ಕಾಲದಲ್ಲಿ ಕೆರೆಮನೆ ಮಾವಲಡ್ರ ಮನೆಯಲ್ಲಿ, ಕಲ್ಬಾಗ್ ಗೋವಿಂದ ಹೆಗಡೆ ಮನೆಯಲ್ಲಿ. ನನಗೆ ಅಲ್ಲಿ ನನಗೆ ರೆಸ್ಪಾನ್ಸ್ ಬರಲಿಲ್ಲ ಅಂದರೆ ಅಥವಾ ಅಪ್ರಿಸಿಯೇಷನ್ ಸಿಗಲಿಲ್ಲ ಅಂದರೆ ನಾನು ಸೀದಾ ಇಲ್ಲಿ ಬಂದುಬಿಡ್ತಿದ್ದೆ. ಭಾಳ ಇಲ್ಲಿ ಈ ಭಾಗದಲ್ಲಿ ಎಲ್ಲ ಸಂಗೀತ ಚಟುವಟಿಕೆ ಪ್ರಸಾರ ಆಗಲಿಕ್ಕೆ ಅನೇಕ ಹೊರಗಿನ ಕಲಾವಿದರು ಬಂದು ಅವ್ರ ಜೊತೆಗೆ ಸಂಪರ್ಕ ಮಾಡಲಿಕ್ಕೆ ಇದೆಲ್ಲ ಅನುಕೂಲ ಆಗಿ ಹೊನ್ನಾವರದಲ್ಲಿ ಒಂದು ಸಂಗೀತ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಇಡೀ ತಾಲೂಕಿನಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ಆ ಕಾರಣಕ್ಕಾಗಿ ಅವರ ಒಂದು ಉದ್ದೇಶ ಏನಿತ್ತಲ್ಲ ಅದು ಸಾಫಲ್ಯವನ್ನು ಪಡ್ಕೊಂತು.
ಹೌದು ಹೌದು ಹೌದು. ಸೊ ನಿಮಗೆ ಗೋವಿಂದ ಹೆಗಡೆರ ಬಗ್ಗೆ ಈಗ ನೆನಪಿಸ್ಕೊಂಡ್ರೆ ಅವರ ವ್ಯಕ್ತಿತ್ವ ಏನು?
ಏನು ರೋಮಾಂಚನ ಆಗ್ತದೆ, ಇಂಥ ಒಬ್ಬ ವ್ಯಕ್ತಿ ಇದ್ರಲ್ಲ ಆ ಕಾಲದಲ್ಲಿ ಎಂಬುದು. ನಮ್ಮ ಊರಿನಲ್ಲಿ ಆ ಕಾಲದಲ್ಲಿ ಆ ಒಂದು ಪರಿಸರದಲ್ಲಿ ರೇಡಿಯೋದಲ್ಲಿ ಶಾಸ್ತ್ರೀಯ ಸಂಗೀತ ಬಂದರೆ ನಮ್ಮ ಮನೆಯಲ್ಲಿ ನಮ್ಮೆದುರಿಗೆ ಅದನ್ನು ಆಫ್ ಮಾಡಿಬಿಡ್ತಿದ್ರು. ಮತ್ತು ಈ ಗುರು ಶಿಷ್ಯ ಪರಂಪರೆ ಅಂತ ಏನಿದೆಯಲ್ಲ, ಗುರು ಶಿಷ್ಯ ಪರಂಪರೆಯಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ, ಗುರು ನಿರೀಕ್ಷೆ ಇಲ್ಲದೆ, ಆರ್ಥಿಕವಾಗಿ ಆಗಲಿ ದುಡ್ಡಾಗಲಿ ಮತ್ತೊಂದಾಗಲಿ ಮುಂದೆ ಯಾವ ನಿರೀಕ್ಷೆ ಇಲ್ಲದೆ ವಿದ್ಯೆಯನ್ನು ಧಾರೆ ಎರಿತಾನಲ್ಲ, ಈ ಪರಂಪರೆ ಭಾಳ ದೊಡ್ಡದು.
ಸರ್ ನಮಸ್ತೆ. ನಾನು ನಿಮ್ಮನ್ನು ಸುದೀರ್ಘವಾಗಿ ಪ್ರತ್ಯೇಕವಾಗಿ ನಾನು ಸಂದರ್ಶನ ಮಾಡಬೇಕು, ಅದು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ನಾನು ಈಗ ಕಲಬಾಗದ ಒಂದು ಇಡೀ ಆ ಮನೆತನದ ಒಂದು ಸೀರೀಸ್ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ ನೋಡ್ತಾ ಇದ್ದೇನೆ, ಹೌದು.
ಒಂದು ಅವರ, ಹೌದು, 2-3 ತಲೆಮಾರಲ್ಲಿ ಒಂದು 40-47 ಜನ, 48 ಜನ ಹಾಡುವಂಥ ಕುಟುಂಬ ಬಹುಶಃ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಧಾರವಾಡ ಕಡೆ ಇರ್ಬೋದೇನೋ, ಹಾಂ, ಆದರೆ ಕರ್ನಾಟಕದಲ್ಲಿ ಇದೊಂದು ರೇರ್ ಅಂತ, ಅಪರೂಪ ಅಂತ ಅನಿಸ್ತದೆ ನನಗೆ.
ಹ್ಞೂ ಹ್ಞೂ ಇಲ್ಲ, ಅಲ್ಲಿಯೂ ಇಲ್ಲ ಆ ಥರ. ಹೌದು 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 ಹೌದು.
ಒಬ್ಬ ಹಿರಿಯ ಗಾಯಕರಾಗಿ ಒಂದು ಪರಂಪರೆಯನ್ನು ಕಟ್ಟದಂಥ ನಿಮ್ಮಂಥವರೊಟ್ಟಿಗೂ ಗೋವಿಂದ ಹೆಗಡೆಯವರು ಒಡನಾಟ ಸಿದ್ಧಿಸಿದೆ ಅಂತ ನಾನು ಕೇಳಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಅನುಭವ ಹೇಳ್ಬೋದಾದ?
ಅದೇ ಅದೇ ನೀವು ಹೇಳಿದ ಹಾಗೆ ಉತ್ತರ ಕರ್ನಾಟಕ ಅಂತ ಪ್ರಶ್ನೆ ಇಲ್ಲ, ಕರ್ನಾಟಕದಲ್ಲಿ ಅಲ್ಲಿ ಎಲ್ಲೂ ಇಲ್ಲ.
ಹಾಂ. ಹ್ಞೂ
ಸೊ ಇದು ಭಾಳ ಅಪರೂಪವಾದಂಥ ಒಂದು ಉದಾಹರಣೆ ಇದು. ಗೋವಿಂದ ಹೆಗಡೆಯವರಿಗೆ ಸಂಗೀತ, ನಾಟಕ ಇದರ ಬಗ್ಗೆ ಸಾಕಷ್ಟು ಆಸಕ್ತಿ ಇದ್ದ ಕಾರಣಕ್ಕಾಗಿ ತಮ್ಮ ಮಕ್ಕಳಿಗೂ ಅದನ್ನು ಆ ವಿದ್ಯೆಯನ್ನು ಕಲಿಸಬೇಕು ಎಂಬ ಒಂದು ಉತ್ಕಟವಾದಂಥ ಒಂದು ಇಚ್ಛೆಯಿಂದ ಅವರು ಮನೆಯಲ್ಲೇ ಕಟ್ಟಿಗೆ ಪಟ್ಟಂತ ಇಟ್ಕೊಂಡು ಮಾಡಿಕೊಂಡು ಮಕ್ಕಳಿಗೆಲ್ಲ ಸಂಗೀತ ವಿದ್ಯೆಯನ್ನು ಹೇಳಿಕೊಟ್ಟು ಅದನ್ನೆಲ್ಲ ಮಾಡಿದ್ದಾರೆ ಅವರು. ನನಗೆ ಅವರ ಒಡನಾಟ ಅಂತ ಹೆಂಗೆ ಅಂದರೆ, ನಾನು ಧಾರವಾಡದಲ್ಲಿ ಕಲಿತಾ ಇದ್ದೆ ಬಸವರಾಜ ರಾಜಗುರು ಅವ್ರ ಹತ್ರ.
ಹ್ಞೂ
ಅಲ್ಲಿ ಕಲ್ತ್ಕೊಂಡು ಮನೆಗೆ ಬಂದ ಮೇಲೆ ಕೆಲವು ದಿವಸ ಆದಮೇಲೆ ನನಗೆ ಇಲ್ಲಿ ಇಡಗುಂದಿ ದೇವಸ್ಥಾನದಲ್ಲಿ ಒಂದು ಸೇವೆ ಮಾಡೋಣ ಅಂತ ಒಂದು ವಿಚಾರ ಬಂತು. ಆ ಕಾರಣಕ್ಕಾಗಿ ನನಗೆ ಆ ಕಾಲದಲ್ಲಿ ಪರಿಚಿತರು ಅಂದರೆ ಈಗ ಭಾಗದಲ್ಲಿ ಕೆರೆಮನೆ ಮಹಾಬಲ ಹೆಗಡೆಯವರು.
ಹ್ಞೂ
ಯಕ್ಷಗಾನದ ಕಾರಣ ನಾನು ಯಕ್ಷಗಾನ ಭಯಂಕರ ನೋಡ್ತಿದ್ದೆ ಆ ಕಾಲದಲ್ಲಿ. ಸೊ ಆ ಕಾರಣ ಪರಿಚಯ, ಅವರಿಗೂ ಸಂಗೀತ ಅಂದರೆ ಆಸಕ್ತಿ.
ಹೌದು ಹೌದು.
ಸೊ ನಾವೊಬ್ಬ ಸಂಗೀತ ಕಲಿತವನು ಅಂತ ಅಂದ್ಕೊಳ್ಳಿ ನನ್ನ ಬಗ್ಗೆ ಸ್ವಲ್ಪ ವಿಶೇಷವಾದಂಥ ಒಂದು ಆಸಕ್ತಿ ಮತ್ತು ಅದನ್ನು ಪರಿಚಯ ಅದು ಇದೆಲ್ಲ ಶುರುವಾಯ್ತು. ಅದು ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಾನು ಹಿಂಗೆ ಬರ್ತಾ ಇದ್ದೇನೆ ಅಂತ ಹೇಳಿ ಬಂದೆ. ನಾನು ಬಂದಮೇಲೆ ಅವ್ರೇನು ಮಾಡಿದ್ರು, ಗೋವಿಂದ ಹೆಗಡೆಗೆ ಹೇಳಿದ್ರು ಹಿಂಗೆ ಬರ್ತಾ ಇದ್ದಾರೆ. ಗೋವಿಂದ ಹೆಗಡೆಗೆ ಅದು ಗೊತ್ತಿತ್ತು, ನನ್ನವ್ರ ಪರಿಚಯದಲ್ಲಿದ್ದರು, ನಾನಲ್ಲಿ ಧಾರವಾಡದಲ್ಲಿ ಕಲಿತಾ ಇದ್ದಿದ್ದು ಗೊತ್ತಿತ್ತು ಅವರಿಗೆ. ಸೊ ಅವರು ಎಲ್ಲ ವ್ಯವಸ್ಥೆ ಮಾಡಿದ್ರು. ವ್ಯವಸ್ಥೆ ಅಂದರೆ ಏನು, ಇನ್ಸ್ಟ್ರೂಮೆಂಟ್ಸು ಮನೇಲಿ ಪರಮೇಶ್ವರಿಯಲ್ಲೇ ಇದ್ದ ಅವಾಗ ಅವ್ರ ಮಗ.
ಹ್ಞೂ
ನಾವೆಲ್ಲ ಸೇರಿದೆ ಆವತ್ತು. ಅಲ್ಲಿ ಮಳೆ ಮಳೆ ಹೋಯ್ತಾ ಇತ್ತು. ಮಳೆ ಹೋದರೂ ಸಹಿತ ನಾವೊಂದು ಅಲ್ಲಿ ನೀಲ್ಕಂಠ ಅಂತ ಒಬ್ಬರಿದ್ದಾರೆ ಅಲ್ಲಿ.
ಹೌದೌದು, ಅರಂಗಡಿಯಲ್ಲಿ.
ಹೌದು.
ಕಾರು.
ಹೌದೌದು, ಅವ್ರು ಕಾಯಂ ಕಾರ್ ಅವರು.
ಹೌದೌದು.
ಸೊ ಅವ್ರಿಗೆ ಹೇಳಿ ಮಾಡಿ ಆ ಕಾರಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಇಡಗುಂದಿ ಬಿಟ್ಟು ಅಲ್ಲೊಂದು ತಾಸು ದೇಡ್ ತಾಸು ಒಂದು ಕಾರ್ಯಕ್ರಮ ಲೆಕ್ಕದಲ್ಲಿ ಒಂದು ಸೇವೆ ಒಂದು ಆಯಿತು. ಅಲ್ಲಿಂದ ಶುರುವಾಯಿತು ನಮಗೆ ಗೋವಿಂದ ಹೆಗಡೆ ಪರಿಚಯ. ಗೋವಿಂದ ಹೆಗಡೆ ಪರಿಚಯ ಆಯಿತು, ಪರಮೇಶ್ವರನ ಪರಿಚಯ ಆಯಿತು. ಇವರು ಆವಾಗ ಸ್ವಲ್ಪ ಪರಮೇಶ್ವರ ಇಲ್ಲೇ ಇದ್ದ, ಅವನು ಹೊರಗೆ ಹೋಗಿರಲಿಲ್ಲ. ಅಷ್ಟಾದಮೇಲೆ ನಾನು ಅವರು ಇದ್ದಕ್ಕಿದ್ದಂಗೆ ಒಂದು ಸಲ ನಮ್ಮ ಮನೆಗೆ ಬಂದರು. ನಮ್ಮ ಮನೆಗೆ ಬಂದಾಗ ನಮ್ಮ ಮನೇಲಿ ಉಳ್ಕೊಂಡ್ರು. ನಾವು ರಾತ್ರಿ ಮಲ್ಕೊಂಡಿದ್ದೀವಿ. ನನಗೆ ನನ್ನ ಮಗಗೆ ಅಜಾರಿದ್ದು ಸ್ವಲ್ಪ ಒಂದು ವರ್ಷನೂ ಕೂಸೋದು, ಅದಕ್ಕೆ ಆರಾಮಿರಲಿಲ್ಲ. ಅದ್ರ ಹತ್ತಿರ ಅಲ್ಲೇ ಮಂಚಿಕೇರಿ ಅಂತ ಒಂದು ಊರಿದೆ ಹಾಸನಿಯಿಂದ.
ಹೌದು.
ಅಲ್ಲಿ ನಮ್ಮ ರಿಲೇಟಿವ್ಸ್ ಒಬ್ಬರ ಮನೆಯಲ್ಲಿ ನನ್ನ ಮಿಸ್ಸಸ್ ಅವನು ಕರ್ಕೊಂಡು ಅಲ್ಲಿ ಡಾಕ್ಟ್ರ್ ಹತ್ರ ಇರ್ತಾರೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಬೇಕಾಗ್ತದೆ ಅಂತ ರಾತ್ರಿ ಗಿತ್ರಿ ಅಂತ ಅಲ್ಲಿ ಇಳ್ಕೊಂಡಿದ್ರು. ಸುಮಾರು ರಾತ್ರಿ 1 ಗಂಟೆ ಹೊತ್ತಿಗೆ ಅಲ್ಲಿಂದ ಒಂದು ಇಬ್ಬರು ಹುಡುಗರನ್ನು ಕಳಿಸಿದ್ರು. ಇಲ್ಲ, ಅವನಿಗೆ ತೀರಾ ಆರಾಮಿಲ್ಲ, ಮತ್ತು ಫೇಂಟಿಂಗ್ ಎಲ್ಲ ಆಗ್ತಾಯಿದೆ ಹಂಗೆ ಹಿಂಗೆ ಹೇಳಿ. ಸೊ ಆ ಇವರು ಎದ್ದು ಕೂತರು ಹಾಸಿಗೆಯಲ್ಲಿ ಕೂತು ಕೈ ಮುಕ್ಕೊಂಡು ಇಲ್ಲಿ ಕರಿಕಾನ್ ಪರಮೇಶ್ವರಿ ದೇವಿಯೊಳಗೆ ಪ್ರಾರ್ಥನೆ ಮಾಡಿಕೊಂಡ್ರು. ಇಲ್ಲ, ನಾ ಮಗುನ ಕರ್ಕೊಂಬರ್ತೇನೆ, ಅವನಿಗೆ ಆರಾಮ ಮಾಡು ಕೂಡಲೇ, ಅವ್ನು ಕರ್ಕೊಂಬಂದು ಒಂದು ತುಲಾಭಾರ ಮಾಡಿಸ್ತೀನಿ ಅಂತ. ಸೊ ಅದು ಏನೋ ಎಂತೋ ಗೊತ್ತಿಲ್ಲ, ಆರಾಮಾದ ಅವನು. ಆರಾಮಾದಮೇಲೆ ನಾ ಇವ್ರು ಹೇಳಿದ್ರಲ್ಲ, ಇವ್ರು ನನಗೆ ಗಂಟೆ ಬಿದ್ದರು, ನಾ ಹಿಂಗೆ ಹೇಳ್ಕೊಂಡು ಹೇಳಿಕೆ ಮಾಡ್ಕೊಂಡಿದ್ದೇನೆ, ನೀ ಎಲ್ಲ ಮಗುನ ಕರ್ಕೊಂಡು ಬರಬೇಕು ನಮ್ಮ ಮನೆಗೆ ಅಂತ. ಸೊ ಆ ಕಾರಣಕ್ಕೆ ನಾ ಅವ್ರ ಮನೆಗೆ ಬಂದೆ. ಸೊ ಹೀಗೆ ಈ ಥರ ಕೆಲವು ಘಟನೆಗಳು ನಮ್ಮನ್ನು ಹೆಚ್ಚು ಹತ್ರ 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 ಬರೋಂಗೆ ಮಾಡಿತ್ತು. ಆಮೇಲೆ ಏನಿಲ್ಲ, ಆಮೇಲೆ ಸಂಗೀತ ಅವ್ರ ಮನೇಲಿ ಹೋದರೆ ಯಾವಾಗಲೂ ಸಂಗೀತವೇ, ಒಬ್ಬರೆಲ್ಲ ಒಬ್ಬರು ಹಾಡೋದು ಮಾಡೋದು ತಬಲ ಬಾರಿಸೋದು ಇದೆಲ್ಲ ನಡೀತಾನೆ ಇರ್ತಿತ್ತು. ಸೊ ನಾವು ಇಲ್ಲಿ ಈ ಭಾಗದಲ್ಲಿ ಸುಮಾರೆಲ್ಲ ಅಡ್ಡಾಡಿದ್ವಿ. ಅವನ್ನೆಲ್ಲ ಕರ್ಕೊಂಡು ಯಾರ್ಯಾರಿಗೆ ಸಂಗೀತ ಆಸಕ್ತಿ ಇದೆ ಅದನ್ನೆಲ್ಲ ಕರ್ಕೊಂಡು ಹೋಗಿ ಬಂದು ಮಾಡಿದ್ರು. ಅದೇ ನೀಲ್ಕಂಠನ ಕಾರಲ್ಲಿ <laughs> ಓಡಾಡಿಸಿದ್ರು. ಅಲ್ಲಿಂದ ಶುರುವಾಯಿತು ನೋಡಿ. ನಾನು ಹೆಚ್ಚು ಇಲ್ಲಿ ಬಂದಿದ್ದು ಅಂದರೆ ಆ ಕಾಲದಲ್ಲಿ ಕೆರೆಮನೆ ಮಾವಲಡ್ರ ಮನೆಯಲ್ಲಿ, ಕಲ್ಬಾಗದ ಗೋವಿಂದ ಹೆಗಡೆ ಮನೆಯಲ್ಲಿ. ನನಗೆ ಅಲ್ಲಿನಾರು ನನಗೆ ರೆಸ್ಪಾನ್ಸ್ ಬರಲಿಲ್ಲ ಅಂದರೆ ಅಥವಾ ಅಪ್ರಿಸಿಯೇಷನ್ ಸಿಗಲಿಲ್ಲ ಅಂದರೆ ನಾ ಸೀದಾ ಇಲ್ಲಿ ಬಂದುಬಿಡ್ತಿದ್ದೆ. ಕೇಳಿ ಮೆಚ್ಚುವವರು ಒಬ್ರು ಬೇಕಲ್ಲ.
ಹೌದಪ್ಪ, ಹೌದು.
ಅದಿಲ್ಲದಿದ್ದರೆ ನಮ್ಮದು ಸುಮ್ಮನೆ ಹೊಳೆಯಲ್ಲಿ ಹೋಮ ಮಾಡ್ದಂಗೆ.
ಈಗ ಒಳ್ಳೆ ಹಾಡ್ತೀರಿ ಅಂತೇಳಿ ಕಾಡಿಗೆ ಮುಖ ಮಾಡ್ಕೊಂಡು ಹಾಡ್ಲಿಕ್ಕಾಗತ್ತೆ?
ಆಗತ್ತಾ? ಇಲ್ಲ. ಕೇಳಿ ಮೆಚ್ಚುಗೆ ಮಾಡುವಂಥವ್ರು ನಮ್ಗೆ ಆವಾಗ ಆ ಹುಡುಗಿದ್ದಾಗ ನಂಗೆ ಆ ಅಪ್ರಿಸಿಯೇಷನ್ನು, ಅವ್ರ ಮೆಚ್ಚುಗೆ ಇದೆಲ್ಲ ಭಾಳ ಖುಷಿ ಕೊಡ್ತಿತ್ತು. ನಾನು ಒಬ್ಬ ಒಳ್ಳೆ ಗಾಯಕ ಆಗಬಲ್ಲೆ ಎಂಬುದನ್ನು ವಿಶ್ವಾಸ ನಮ್ಮಲ್ಲಿ ಮೂಡಿಸ್ತಿತ್ತು. ಸೊ ಇದೆಲ್ಲ ಕಾರಣಕ್ಕೆ ಏನೋ ಸಂಬಂಧ ಗಾಢ ಆಗ್ತಾ ಹೋಗ್ತು.
ಆಮೇಲೆ ಆಮೇಲೆ ಪರಮೇಶ್ವರ ಧಾರವಾಡಕ್ಕೆ ಬಂದ, ರಾಜಗುರುಗಳ ಹತ್ರನೇ ಕಲೀಲಿಕ್ಕೆ ಬಂದ. ನಾವು ಗುರುಬಂಧುಗಳಾದ್ವಿ. ನಮ್ಮ ಸಂಬಂಧ ಮತ್ತು ಇನ್ನೂ ಒಂದು <laughs> ಹೆಜ್ಜೆ ಮುಂದೆ ಹೋಯಿತು.
ಹೌದು. ನಿಮಗೆ ಈಗ ನೀವು ಇಷ್ಟು ಸುದೀರ್ಘವಾದಂಥ ಒಂದು ಸಂಗೀತದ ಪ್ರಯಾಣದಲ್ಲಿ ಗೋವಿಂದ ಹೆಗಡೆ ಅಂಥವರು ಒಂದು ವಿಕ್ಷಿಪ್ತವಾಗಿ ಕಾಣೋದಿಲ್ಲ ನಿಮಗೆ?
ಹ್ಞೂ
ಅಂದರೆ ಆ ಕಾಲದಲ್ಲಿ ಬಡತನ, ಇಷ್ಟು 9 ಮಕ್ಕಳು, 10 ಮಕ್ಕಳು.
ಹೌದು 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 ಹೌದು. ಅಲ್ಲ, ಅದೇ ಅದಕ್ಕೆ ಹೇಳಿದ್ದು, ಅದಕ್ಕೆ ಯಾವಾಗ ರೀಸನಿಂಗು ಅಲ್ಲಿ ಕೆಲಸ ಮಾಡೋದಿಲ್ಲ. ಅವರು ಅವ್ರ ಬಡತನ ಇರಲಿ ಅಥವಾ ಅವ್ರ ದೊಡ್ಡ ಸಂಸಾರ ಇರಲಿ, ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲ. ಅವರದ್ದು ಒಂದು ಆಸಕ್ತಿ, ಅವರೊಂದು ಪ್ರೀತಿ ಅಷ್ಟೇ. ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಅವರ ಒಂದು ತಾದಾತ್ಮ್ಯತೆ ಇದೆಯಲ್ಲ, ಲಗನ್ ಹೇಳ್ತೇವೆ ನಾವು ಅದಕ್ಕೆ. ಆ ಲಗನ್ ಇದೆಯಲ್ಲ, ಅದು ಏನು ಬಾಕಿ ಎಲ್ಲದನ್ನು ಗೌಣ ಮಾಡಿಬಿಡ್ತು, ಬದಿ ಸರಿಸಿಬಿಡ್ತು.
ಹೌದೌದು
ಏನು ಕಷ್ಟ ಬರಲಿ ಏನು ಬರಲಿ ನಾನು ಮಾಡ್ತೇನೆ ಅಂತೇಳಿ ಅದು ಸಫಲ ಆದರು ಅವರು. ಅದರಲ್ಲಿ ಸಫಲ ಆದರು. ಅದು ಅವ್ರ ದೊಡ್ಡ ದೊಡ್ಡ ಒಂದು ಗೇನ್ ಅದು. ಭಾಳ ಇಲ್ಲಿ ಈ ಭಾಗದಲ್ಲಿ ಎಲ್ಲ ಸಂಗೀತ ಚಟುವಟಿಕೆ ಪ್ರಸಾರ ಆಗಲಿಕ್ಕೆ, ಅನೇಕ ಹೊರಗಿನ ಕಲಾವಿದರು ಬಂದು ಅವ್ರ ಜೊತೆಗೆ ಸಂಪರ್ಕ ಮಾಡಲಿಕ್ಕೆ ಇದೆಲ್ಲ ಅನುಕೂಲ ಆಗಿ ಹೊನ್ನಾವರದಲ್ಲಿ ಒಂದು ಸಂಗೀತ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಇಡೀ ತಾಲೂಕಿನಲ್ಲಿ, ಹಳ್ಳಿ ಹಳ್ಳಿಯಲ್ಲಿ, ಆ ಕಾರಣಕ್ಕಾಗಿ ಅವರ ಒಂದು ಉದ್ದೇಶ ಏನಿತ್ತಲ್ಲ ಅದು ಸಾಫಲ್ಯವನ್ನು ಪಡ್ಕೊಳ್ತು.
ಹೌದು ಹೌದು. ಈಗ ಯಾಕೆಂದರೆ ನೋಡಿ, ಅವರು ಈಗ ಪಾರ್ವತಕ್ಕನಿಂದ ಹಿಡಿದು ಪರಮೇಶ್ವರ ಹೆಗಡೆಯವರಿಂದ ಗೋವಿಂದ ಗೋಪು ಹಿಡಿದು ಅವರ ಸುಮಾರು 2-3 ತಲೆಮಾರು 40-48 ಜನ ಇವತ್ತು ಎಲ್ಲರೂ ಸಂಗೀತದಲ್ಲೇ ಬೇರೆ ಬೇರೆ ವೃತ್ತಿ ಇದ್ದು ಬಳಸ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು, ಅದೇ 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 ಅದೊಂದು ಪ್ರವೃತ್ತಿಯಾಗಿ ಈಗ ಕೆಲವು ನಾವು ಇಲ್ಲಿ ಗಮನಿಸ್ತೇವೆ, ಯಕ್ಷಗಾನ ಕುಟುಂಬದಲ್ಲಿದ್ದರೆ ಯಕ್ಷಗಾನದಲ್ಲಿ ತಂದೆ ಮಗ, ಈಗ ಕೆರೆಮನೆ ಕುಟುಂಬ ಇದೆ.
ಹೌದು
ಸೊ ಅದೊಂದು ಪ್ರತಿಸ್ಪ ಅಂದರೆ ಸಾಕ್ಷಿಯಾಗಿ ನಿಲ್ತದೆ ಹೀಗೆ.
ಹೌದು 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 ಹೌದು. ಘಟ್ಟದ ಕೆಳಗಿನ 2 ಮಹಾಕುಟುಂಬಗಳು.
ಇಲ್ಲಿ ಬರೀ ಹೌದು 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 ಹೌದು. ಇಲ್ಲಿ ಗೋವಿಂದ ಹೆಗಡೆ ಸಂಗೀತದ ಮೇಲೆ ಮಾಡಿದ ಹಾಗೆ ಅಲ್ಲಿ ಕೆರೆಮನೆಯಲ್ಲಿ ಯಕ್ಷಗಾನದ ಪರಂಪರೆಯೂ ಹಾಗೆ ಬೆಳ್ಕೊಂಬಂದ ಬರ್ತಾ ಇದೆ.
ಹೌದು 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 ಹೌದು.
ಸೊ ಅದು ನಮ್ಮ ಆರ್ಥಿಕ ಸ್ಥಿತಿ ಇರಲಿ, ಮತ್ತೊಂದಿರಲಿ, ಅಥವಾ ಅನುಕೂಲತೆ ಇರಲಿ ಇಲ್ಲದೇ ಇರಲಿ, ಅದು ನಮ್ಮ ಇದ್ರೊಳಗೆ ಬಂದ್ಬಿಡ್ತದೆ, ರಕ್ತಗತ ಆಗಿಬಿಡ್ತದೆ.
ರಕ್ತಗತ ಅದು. ಹ್ಞೂ.
ಅದು ನಮ್ಮನ್ನು ಕರ್ಕೊಂಡು ಹೋಗ್ತಾ ಹೋಗ್ತಾ ಇರ್ತದೆ. ಹಾಗೆ ನಾವೇನು ಉಪವಾಸ ಬಿದ್ದಿಲ್ಲ, ಆಯಿತಾ?
ಹಾಂ ಹಾಂ. ಅಲ್ಲ, ಅವ್ರ ಮನೇಲಿ ಅನ್ನದಾಸೋಹ, ಅದು ಒಳಗಡೆ ಇದೆಯೇ ಇಲ್ವೋ ಗೊತ್ತಿಲ್ಲ.
ಅನ್ನದಾಸೋಹನೇ.
10-20 ಜನ ಬಂದರು.
ಹೌದೌದು, ನಾವು ನೋಡ್ತಿದ್ವಲ್ಲ ಅವತ್ತು.
ಹಾಂ,
ಮತ್ತು ಮನೆಯಲ್ಲೂ ದೊಡ್ಡ ಸಂಸಾರ, 9 ಜನ ಮಕ್ಕಳು, ಅವರಿಗೆ ಎಜುಕೇಷನ್ನು ಅದು ಇದು, ಮತ್ತು ಎಲ್ಲ ಮಕ್ಕಳನ್ನು ಎಜುಕೇಟ್ ಮಾಡಿದ್ದಾರೆ.
ಹೌದು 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 ಹೌದು.
ಯಾರೂ ಮನೇಲಿ ಕೂತ್ಕೊಳ್ಳಿಲ್ಲ. ಈಗ ನೋಡಿ, ಈ ತಲೆಮಾರಿನಲ್ಲೇ ಪರಮೇಶ್ವರ, ಗೋಪು, ಶ್ರೀಧರ ಇವರೆಲ್ಲ, ಆಮೇಲೆ ಅಲ್ಲಿ ನಾಗವೇಣಿ, ಪಾರ್ವತಕ್ಕ, ಇವರೆಲ್ಲರೂ ಪರ್ಫಾರ್ಮರ್ಸ್ ಆ್ಯಕ್ಚುಲಿ.
ಶ್ರೀಧರ, ವಿನಾಯಕ ಅಲ್ಲಿ. ಹೌದು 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 ಹೌದು,
ಯಾಕೆ ಅವರಿಗೆ ಅವಕಾಶ ಬಂದರೆ ಅವ್ರು ಒಳ್ಳೆ ಪರ್ಫಾರ್ಮರ್ ಆಗೋ ಸಾಧ್ಯತೆ ಇತ್ತು.
ಕರೆಕ್ಟ್.
ಈಗ ಇವ್ರು 3 ಜನ ಬಂದರು ಬಿಡಿ, ಪರಮೇಶ್ವರ ಮತ್ತು ಗೋಪು ಮತ್ತು ಹಾಗೆ ವಿನಾಯಕ ಅಲ್ಲಿ ಮಾಡ್ತಾ ಇದ್ದಾನೆ.
ಹೌದೌದು. ಅವನಲ್ಲಿ ವಿನಾಯಕನು ಅವನ ಮಟ್ಟಕ್ಕೆ ಅವನಲ್ಲಿ. ಹೌದು ಹೌದು.
ಹ್ಞೂ
ಸೊ ನಿಮಗೆ ಗೋವಿಂದ ಹೆಗಡೆರ ಬಗ್ಗೆ ಈಗ ನೆನಪಿಸ್ಕೊಂಡ್ರೆ ಅವ್ರ ವ್ಯಕ್ತಿತ್ವ ಏನು?
ಏನು ರೋಮಾಂಚನ ಆಗ್ತದೆ, ಇಂಥ ಒಬ್ಬ ವ್ಯಕ್ತಿ ಇದ್ರಲ್ಲ ಆ ಕಾಲದಲ್ಲಿ ಎಂಬುದು.
ಅಪರೂಪ ಇದಂಥದ್ದು, ಇಂಥದ್ದು ಅಪರೂಪ, ಭಾಳ ಅಪರೂಪ. ಮತ್ತದಲ್ಲಿ ಯಾವ ಸ್ವಾರ್ಥವೂ ಇಲ್ಲ. ಕೈಯಿಂದ ಖರ್ಚು ಮಾಡಿಕೊಂಡು ಮಾಡಿದ್ದಾರೆ, ಕೈಯಿಂದ ಖರ್ಚು ಮಾಡಿಕೊಂಡೇ ಎಲ್ಲದನ್ನು ಮಾಡೋದು. ಅಲ್ಲಿ ಅದಕ್ಕೆ ರಿಟರ್ನ್ ಬರ್ತದೆ, ಅದನ್ನು ಬರ್ತದೆ, ಇನ್ವೆಸ್ಟ್ಮೆಂಟ್ ಅಲ್ಲ ಅದು, ಇಲ್ಲ ಲೆಕ್ಕಾಚಾರ ಇಲ್ಲ, ಇನ್ವೆಸ್ಟ್ಮೆಂಟು ಅಲ್ಲ, ಆಯಿತಾ?
ಲೆಕ್ಕಾಚಾರ ಇಲ್ಲ.
ಕಳೆಯೋದೇ ಕಳೆಯೋದೇ ಉದ್ದೇಶ.
ಆದರೆ ಅವರು ಅವತ್ತು ಕಳೆದದ್ದು ಇವತ್ತು ಅದು ಹೇಗೆ ಬೆಳೆಯಾಗಿ ಬಂತು.
ಹಾಂ, ಬೆಳೀತಾ ಇತ್ತು. ಹೌದು, ಖಂಡಿತ ಖಂಡಿತ ಖಂಡಿತ.
ಹೌದು ಹೌದು.
ಸೊ ಅಂಥ ವ್ಯಕ್ತಿಗಳು ಸಿಗೋದು ಭಾಳ ಅಪರೂಪ, ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಸಿಗ್ತಾರಷ್ಟೇ.
ಹ್ಞೂ.
ಸೊ ಹೀಗಾಗಿ ನಮಗೆ ಅವ್ರ ಬಗ್ಗೆ ಯಾವಾಗಲೂ ಅವ್ರು ಪ್ರಾತಸ್ಮರಣೀಯರು. ನಮಗೆ ಇಲ್ಲಿ ಈ ಕಡೆ ಬಂದರೆ ಅಥವಾ ಮನೆಯಲ್ಲಾದರೂ ಬಂತು ಗೋವಿಂದ
ನಿಮ್ಮ ಗಾಯಕಿ ಬಗ್ಗೆ ಅವರ ಇದೇನಿತ್ತು?
ಭಾಳ ಅದ್ಭುತವಾದಂಥ ಅಭಿಮಾನ ನನ್ನ ಬಗ್ಗೆ, ಭಯಂಕರ ಪ್ರೀತಿ, ಆಯಿತಾ.
ಹ್ಞೂ.
ತಮ್ಮ ತಮ್ಮ ಮಕ್ಕಳು ನನ್ನ ಹಂಗೆ ಆಗಬೇಕು ಎಂಬುದು ಒಂದು ನಿರೀಕ್ಷೆ.
ಹಾಂ, ಕರೆಕ್ಟ್.
ಸೊ ಅದಿಟ್ಕೊಂಡಿದ್ರು ಅವರು ಅಷ್ಟೇ, ಮಾವಲಿಡರು ಅಷ್ಟೇ. ಮಾವಲಿಡರಂತೂ ಕುಣಿತಿದ್ರು ಎದ್ದೆದ್ದು. ಅದೆಲ್ಲ ನೆನ್ಕೊಂಡ್ರೆ ನನಗೆ ಆ್ಯಕ್ಚುಲಿ ಸ್ವಲ್ಪ ಭಾವುಕ ಆಗುವ ಒಂದು ಆಗ್ತಾ ಇದ್ದೇನೆ.
ಭಾವುಕರಾಗ್ತೀರಿ ಅಲ್ಲ?
ಆ ಕಾಲನೇ ಹಾಗಿತ್ತು. ನಮ್ಮನೇಲೂ ಅಷ್ಟೇ, ನಮ್ಮನೇಲಿ ನಮ್ಮ ತಂದೆ ಅಲ್ಲಿ ನನ್ನ ದತ್ತಕ್ಕೆ ಕೊಟ್ಟಂಥ ಕುಟುಂಬದಲ್ಲಿ ಯಾರು ಇಲ್ಲಿ ನಾನು ಸಣ್ಣವಿದ್ದೆ ಅಂಥೇಳಿ ಅವರಲ್ಲಿ ಶಿಫ್ಟ್ ಆಗಿದ್ದರು, ಅಲ್ಲಿ ವಹಿವಾಟಿನೆಲ್ಲ ನೋಡ್ತಿದ್ದರು. ಅವರು ಕೂಡ ನಾ ಏನು ಮಾಡ್ತೀನಿ ಏನು ಬಿಡ್ತೀನಿ ಏನೇನೇನೋ ಲಕ್ಷ್ಯ ಹಾಕಲಿಲ್ಲ. ಸಂಗೀತದ ಬಗ್ಗೆ ಮ್ಯಾಕ್ಸಿಮಮ್ ಅಂತ ಒಂದು ಸಪೋರ್ಟನ್ನು ಕೊಟ್ಟರು. ನಾ ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ, ಎಲ್ಲಿರ್ತೀನಿ, ಅದ್ರ ಬಗ್ಗೆ ಏನೋ ಕಾಳಜಿನೇ ಮಾಡ್ತಿರಲಿಲ್ಲ.
ಬಹುಶಃ ನಿಮ್ಮ ಹಿಂದೆ ಇತ್ತ ಸಂಗೀತ ನಿಮ್ಮ ಕುಟುಂಬ?
ನಮ್ಮ ಮನೇಲಿ ಇರಲಿಲ್ಲ.
ಹ್ಞೂ.
ನಮ್ಮನೇಲೂ ಕೂಡ ಯಕ್ಷಗಾನದ ಒಂದು ಪರಂಪರೆ ಇತ್ತು. ನಮ್ಮ ತಂದೆ ಯಕ್ಷಗಾನ ಭಾಗವತರಾಗಿದ್ದರು. ಹೀಗಾಗಿ ಆಗಿರ್ಬೋದು ಈ ಕಾಲಕ್ಕೆ ಸರಿಯಾಗಿ.
ಬಹುಶಃ ಅದು ಪರಿವರ್ತನೆ. ಹೌದು.
ನಮ್ಮಲ್ಲಿ ಭಾಳ ಅಂದರೆ ದೊಡ್ಡ ಇದು ಅಂದರೆ ಸಂಗೀತ ಸಾಧ್ಯತೆ ಅಂದರೆ ರೇಡಿಯೋ ಕೇಳಬೇಕು. ಆವಾಗ ರೇಡಿಯೋದಲ್ಲಿ ಬರ್ತಿತ್ತು. ನಮ್ಮ ಊರಿನಲ್ಲಿ ಆ ಕಾಲದಲ್ಲಿ ಆ ಒಂದು ಪರಿಸರದಲ್ಲಿ ರೇಡಿಯೋದಲ್ಲಿ ಶಾಸ್ತ್ರೀಯ ಸಂಗೀತ ಬಂದರೆ ನಮ್ಮ ಮನೆಯಲ್ಲಿ ನಮ್ಮೆದುರಿಗೆ ಅದನ್ನು ಆಫ್ ಮಾಡಿಬಿಡ್ತಿದ್ರು, ಆಯಿತಾ.
ಒಳ್ಳೆ. ಹಾಂ,
ಅದೆಂಥ ಸೊಳ್ಳೆಯರಾಗೋ ಬಂದ್ ಮಾಡಿರೋದು ನಾಳೆ ಹಿಂಗೆ, ಆಯಿತಾ.
ಕರೆಕ್ಟ್. ಹೌದು ಹೌದು.
ಅಂಥ ಒಂದು ಪರಿಸರದಲ್ಲಿ ಈಗ ಇವತ್ತು ನಾನು ಸುಮಾರು ನಮ್ಮ ರಾಜಗುರು ತೀರ್ಕೊಂಡ ನಂತರ ಒಂದು ಸ್ಮೃತಿ ಸಂಗೀತ ಸಮ್ಮೇಳನ ಅಂತ ಒಂದು ಆರ್ಗನೈಸ್ ಮಾಡಿದೆ, ಒಂದು ಸಂಸ್ಥೆ ಕಟ್ಟಿ, ರಾಜಗುರು ಸಂಗೀತ ಪ್ರತಿಷ್ಠಾನ ಅಂತ.
ಹ್ಞೂ.
ಆ ಸಂಸ್ಥೆ ಮೂಲಕ ಸುಮಾರು 17 ವರ್ಷ ಮಂಚಿಕೇರಿ ಅಂತ ಊರಲ್ಲಿ, ಸಣ್ಣ ಊರಲ್ಲಿ, ಸಂಗೀತವೇ ಇಲ್ಲಂಥ ಊರಲ್ಲಿ, ಹೌದು ಹೌದು, ಇಡೀ ಜಿಲ್ಲೆಯನ್ನೇ ಅಟ್ಯಾಕ್ ಮಾಡುವಂಥ ಪಂಡಿತ್ ಭೀಮಸೇನ್ ಜೋಶಿ ಅಂಥವ್ರು ಸಹಿತ ನಮ್ಮ ಊರಿಗೆ ಬಂದು ಹೋದರು.
ದೊಡ್ಡ ದೊಡ್ಡ ಸಂಗೀತದ ಇದನ್ನು ಮಾಡಿ. ಹೌದೌದು, ಕರೆಕ್ಟ್ ಕರೆಕ್ಟ್.
ಆ ಕಾರಣಕ್ಕಾಗಿ, ಈ ಎಲ್ಲ ಕಾರಣಕ್ಕಾಗಿ ಸಂಗೀತದ ಒಂದು ರುಚಿ ಇದೆಯಲ್ಲ, ಅದು ಸಮಾಜದಲ್ಲಿ ಹಿಂಗೆ ಹಬ್ಬಿತು, ಅದು ಟೇಸ್ಟ್ ಡೆವಲಪ್ ಆಯಿತು. ಇವತ್ತು ನಮ್ಮಲ್ಲಿ ಊರೂರಿಗೆ ಸಂಗೀತಗಾರರಿದ್ದಾರೆ.
ಅಲ್ಲ, ಈಗ ನೀವು ನಿಮ್ಮ ಅನುಭವ ಎಲ್ಲ ಇಟ್ಕೊಂಡು ಗೋವಿಂದ ಹೆಗಡೆಯವರು ಆ ಕಾಲದಲ್ಲಿ ಈ ಸಂಗೀತದ ಅಭಿರುಚಿ ಅನ್ನೋ ಒಂದು ಪರಂಪರೆಯಾಗಿ ಕಟ್ಟುವುದನ್ನು ಈಗ ಗ್ರಹಿಸಿದರೆ ಇದು ವಿಸ್ಮಯವಾಗಿ ಕಾಣ್ತದೆ.
ಹಾಂ, ಹೌದು, ವಿಸ್ಮಯ ವಿಸ್ಮಯ ಅವ್ರ ಕಾರಣಕ್ಕಾಗಿ.
ಹಾಂ, ಅದು ಹೆಣ್ಮಕ್ಳನ್ನು ಕರ್ಕೊಂಡು ಊರೂರು ತಿರುಗ್ತಿದ್ರು ಅವರು.
ಹೌದೌದು, ಹೆಣ್ಮಕ್ಳನ್ನ ಕರ್ಕೊಂಡು ಭಜನೆ ಅದು ಇದು ಅನ್ಕೊಂಡು ಊರೂರು ಅಡ್ಡಾಡ್ತಿದ್ರು.
ಹಾಂ, ಆವಾಗ ಇಲ್ಲಿ 108 ಮಾತು.
ಎಲ್ಲ ಇರೋದೇ ಸಹಜ ಅದು.
ಹಾಂ,
ಆಯಿತಾ, ಇವನಿಗೂ ಉದ್ಯೋಗ ಇಲ್ಲ, ಇವನಿಗೆ ಎಲ್ಲ ಬಿಟ್ಟಿದ್ದನ್ನು ಮಾಡ್ತಿದ್ದಾನೆ ಅಂತೇಳಿ. ಮತ್ತು ಅವ್ರು ಬೇರೆ ಬೇರೆ ಇದು ದಂಧೆ ಅಂದರೆ ಬಿಸ್ನೆಸ್ಸು ಮಾಡಿದ್ದಾರೆ ಕೆಲವರು, ಎಲ್ಲ ಇದೆಲ್ಲ ಅದನ್ನು ಮಾಡಿಕೊಂಡು ಇದ್ರ ಬಗ್ಗೆ ಭಾಳ ಸಪೋರ್ಟ್ ಮಾಡಿದಂಥವ್ರು.
ಅದೆಲ್ಲ ಹೌದು ಹೌದು ಹೌದು. ಸೊ ಇಂಥ ಕುಟುಂಬಗಳು ಹೆಚ್ಚೆಚ್ಚು ಇದ್ದಾಗ ಒಂದು ಸಾತ್ವಿಕ ಸಮಾಜ ನಿರ್ಮಾಣಗೊಳ್ತದೆ ಅಂತ ನಿಮಗೆ ಅಲ್ವಾ?
ಡೆಫಿನೆಟ್ಲಿ ಡೆಫಿನೆಟ್ಲಿ. ಆಮೇಲೆ ಈಗ ಈ ತಲೆಮಾರಿನಲ್ಲಿ ಕೂಡ ಗೋಪು ಇಲ್ಲಿ ಬೆಳದಿಂಗಳ ಸಂಗೀತ ಅಂಥೇಳಿ ಅಮ್ಮನವ್ರ ಮನೆಯಲ್ಲಿ ಅಷ್ಟೆಲ್ಲ ವರ್ಷಗಳಿಂದ ಸುಮಾರು 25 ವರ್ಷ ಮೇಲಾಗಿರ್ಬೋದು, ಅಷ್ಟು ವರ್ಷದಿಂದ ಅವ್ರು ಮಾಡ್ತಾ ಬಂದಿದ್ದಾರೆ.
ಹೌದು, ಕರಿಕಾರಮ್ಮನಗುಡ್ಡ. ಹೌದು ಹೌದು.
ಸೊ ಇದೆಲ್ಲ ಜನರಿಗೆ ಏನಾಗ್ತದೆ ಅಂದರೆ ಒಂದು ಅವಕಾಶ ಆಗ್ತದೆ, ಏನೋ ಹೊಸತನ್ನು ಆಸ್ವಾದಿಸಲಿಕ್ಕೆ ಅಥವಾ ಅದ್ರ ಬಗ್ಗೆ ಪರಿಚಯ ಮಾಡ್ಕೊಳ್ಳಿಕ್ಕೆ, ಅದ್ರ ಬಗ್ಗೆ ಅಭ್ಯಾಸ ಮಾಡ್ಕೊಳ್ಳಿಕ್ಕೆ ಒಂದು ಅನುಕೂಲ, ಒಂದು ವಾತಾವರಣ ಬರ್ತದೆ, ನಿರ್ಮಾಣ ಆಗ್ತದೆ. ಇಲ್ಲಾಂದರೆ ಬದಿ ಉಳಿದು ಬಿಡ್ತದೆ.
ನಿಮಗೆ ಪರಮೇಶ್ವರ, ಗೋಪು, ಶ್ರೀಧರ ಮುಖ್ಯವಾಗಿ ಈಗ ಒಂದು ಮೇನ್ ಸ್ಟ್ರೀಮಲ್ಲಿ ಕಾಣಿಸ್ಕೊಳ್ಳೋರು.
ಹಾಂ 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 ಹ್ಞೂ
ಪರಮೇಶ್ವರ ಹೆಗಡೆಯವರು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ.
ಹ್ಞೂ
ಈ ಬೆಳವಣಿಗೆ ಇವರ ಬಗ್ಗೆ ಏನು ಅನ್ನಿಸ್ತದೆ?
ಅದೆಲ್ಲ ತಾನೇ ತಾನೇ ಆಗ್ತಾ ಹೋಗಿದ್ದು. ಈಗ ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ, ಪ್ರಯತ್ನ ಇದೆ, ಪರಿಶ್ರಮ ಇದೆ ಅಂದರೆ ತಾನೇ ತಾನಾಗಿ ಸಾವಕಾಶ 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 ರೂಪಗಳು ಹೋಗುವಂಥ ಒಂದು
ಹೌದು, ಬಟ್ ಒಂದು ಬೇಸ್ ಕರೆಕ್ಟ್ ಹಾಕ್ಕೊಟ್ಟಿದ್ರು ಅವರು.
ಬೇಸ್ ಹಾಕ್ಕೊಡ್ಬೇಕು.
ಹ್ಞೂ,
ಬೇಸ್ ಹಾಕಿದ್ಮೇಲೆ ಅವ್ರವ್ರು ಮಾಡ್ತಾ ಹೋಗ್ತಾರೆ. ಅವಕಾಶ ಬಂದಾಗೆಲ್ಲ ಉಪಯೋಗಿಸ್ಕೊಳ್ಳೋದು, ಆ ಅವಕಾಶಗಳು ಸಫಲ ಆಗೋದು, ಆಮೇಲೆ ಅದರಿಂದ ಸಾವಕಾಶ ಸಾವಕಾಶ ಹೆಸರು ಪಸರಿಸ್ತಾ ಹೋಗೋದು, ಇದೆಲ್ಲ ಅನುಕೂಲ ಆಗ್ತಾ ಹೋಗ್ತದೆ. ಆ ಬೇಸನ್ನು ಭಾಳ ಚೆನ್ನಾಗಿ ಹಾಕ್ಕೊಟ್ಟಿದ್ರು ಅವರು. ಆಮೇಲೆ ಪರಮೇಶ್ವರಂತೂ ಧಾರವಾಡಕ್ಕೆ ಬಂದಮೇಲೆ ಬಸವರಾಜ್ ಅವರಂಥ ಅವರು ದೊಡ್ಡ ಕಲಾವಿದರ ಜೊತೆಗೆ, ಒಬ್ಬ ಒಳ್ಳೆ ಪರ್ಫಾರ್ಮರ್ ಜೊತೆಗೆ ಕಲೀಲಿಕ್ಕೆ ಶುರು ಮಾಡಿದ ಮೇಲೆ ಅದರ ಇಂಪ್ಯಾಕ್ಟ್ ಆಗ್ತಾ ಹೋಗ್ತದೆ.
ಹೌದೌದು ಹೌದು ಹೌದು.
ಆಮೇಲೆ ಬಸವರಾಜಗಳ ಕಾಂಟ್ಯಾಕ್ಟ್ಸ್ಗಳನ್ನ ಎಕ್ಸ್ಪ್ಲಾಯ್ಟ್ ಮಾಡ್ಲಿಕ್ಕೆ ಬರ್ತದೆ. ಈ ಥರ ಎಲ್ಲ ಒಂದು ಅದು ದೊಡ್ಡ ದೀರ್ಘವಾದ ಪ್ರೊಸೆಸ್, ಅದು <laughs> ದೀರ್ಘವಾದ ಪ್ರೊಸೆಸ್ಸು, ಒಮ್ಮೆಲೆ ದಿಢೀರಂತ ಆಗೋದಿಲ್ಲ.
ಹಾಂ, ನೀವೆಲ್ಲ ಒಂಥರ ದಿಗ್ಗಜ ಶಿಷ್ಯರು.
ಮತ್ತು ನಮಗೆ ಈ ಮಾಧ್ಯಮಗಳಿಗೆ ರೇಡಿಯೋ ಫಾರ್ ಎಕ್ಸಾಂಪಲ್, ರೇಡಿಯೋ ದೂರದರ್ಶನವೆಲ್ಲ ಇದ್ದಾವಲ್ಲ, ನಾವು ರೇಡಿಯೋದಲ್ಲಿ ಒಂದು ಹಿಂಗೆ ಸ್ಟುಡಿಯೋದಲ್ಲಿ ಕೂತ್ಕೊಂಡು ರೆಕಾರ್ಡಿಂಗ್ ಮಾಡಿದರೆ ಲಕ್ಷಾಂತರ ಜನ ಕೇಳ್ತಾರೆ.
ಹೌದು. ಮತ್ತು ಆವಾಗದು ರೇಡಿಯೋವೇ ಬಹಳ.
ಆಮೇಲೆ ರೇಡಿಯೋನೇ ಭಾಳ ಪ್ರಧಾನ ಆಗಿತ್ತು. ರೇಡಿಯೋ ಕಾರಣಕ್ಕಾಗಿಯೇ ನಮ್ಮ ಹೆಸರು ಎಲ್ಲೆಲ್ಲೆಲ್ಲೆಲ್ಲ ಹೋಗಿದ್ದುಂಟು.
ಹೌದೌದು ಹೌದು ಹೌದು.
ಸೊ ಇದೆಲ್ಲ ಅನುಕೂಲ ಆಯ್ತು ನಮಗೆ,
ನಿಮ್ಮ ಮುಖ ಪರಿಚಯ ಇಲ್ಲದಿದ್ದರೂ ಸ್ವರ ಪರಿಚಯ ಇರ್ತದೆ.
ಸ್ವರ ಪರಿಚಯ ಆಗ್ತದೆ ಹೀಗೆ.
ಹೌದು,
ಸೊ ಎಲ್ಲ ಅನುಕೂಲತೆಗಳು ಬರ್ತವೆ. ಮತ್ತು ದಿಢೀರಂತ ಆಗೋದಿಲ್ಲ. ಮತ್ತು ಇದಕ್ಕೆ ಭಾಳ ಹಿಂದಿನ ಜನ್ಮ ಅಂತ ಹೇಳ್ತೀವಲ್ಲ ನಾವು, ಜನ್ಮ ಜನ್ಮಾಂತರದ ಒಂದು ಬೇಕಾಗ್ತದೆ, ಆ ಒಂದು ಅಂಶ ಬೇಕಾಗ್ತದೆ.
ಕರೆಕ್ಟ್.
ಅದು ಸಂಗ್ರಹ ಆಗ್ತಾ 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 ಎಲ್ಲೋ ಒಂದು ಜನ್ಮದಲ್ಲಿ ಅದು ಹೊರಗೆ ಬರ್ತದೆ, ಹೀಗೆಲ್ಲ ಆಗ್ತದೆ ಅಂತ ಹಿಂಗೆ.
ಹಾಗೆ ನೋಡಿದರೆ ಗೋವಿಂದ ಹೆಗಡೆಯರ ಹಿಂದೆ ಹೋದರೆ ಗೋವಿಂದ ಹೆಗಡೆಯರಿಗೂ ಅಂಥದ್ದೇನು ಪರಂಪರೆ ಇರಲಿಲ್ಲಂತೆ.
ಹ್ಞೂ ಇಲ್ಲ ಅಂಥದ್ದೇನಿಲ್ಲ. ಈಗ ನಮ್ಮನೇಲೂ ಶಾಸ್ತ್ರೀಯ ಸಂಗೀತ ಯಾವ ಪರಂಪರೆಯೂ ಇಲ್ಲ, ನಮ್ಮ ಊರಿನಲ್ಲೇ ಅಲ್ಲ, ಆ ಭಾಗದಲ್ಲೇ ಇಲ್ಲ.
ಹಾಂ
ಆಯಿತಾ, ನಾನೇ ಮೊದಲನೇವನು ಸಂಗೀತಗಾರ ಅಂತ ಗುರುಸ್ಕೊಂಡವನು. ಇಡೀ ಜಿಲ್ಲೆಯಲ್ಲಿ ಸಂಗೀತ, ಹಿಂದೂಸ್ತಾನಿ ಸಂಗೀತದ ಇದೇ ಇರಲಿಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಶಿರ್ಸಿಯಲ್ಲಿ ಒಂದು ಕ್ಲಾಸ್ ಇತ್ತು, ನಮ್ಮ ಕಾರವಾರದಲ್ಲಿ ಯಾರೋ ಒಬ್ಬರಿದ್ದರು ಬಿಟ್ಟರೆ, ಹೊನ್ನಾವರದಲ್ಲಿ ಡಿಪಾರ್ಟ್ಮೆಂಟ್ ಇದ್ವು ಕಾಲೇಜಿನಲ್ಲಿ, ಪುರಂದರೆ ಅವರು ಕಾಲದಿಂದ ಇಟ್ಕೊಂಡ್ರೆ ಶಿರ್ಸಿಯಲ್ಲಿ ಡಿಪಾರ್ಟ್ಮೆಂಟ್ ಇತ್ತು.
ಹಾಂ, ಅಷ್ಟೇ.
ಬಿಟ್ಟರೆ ಸಂಗೀತದ ಅದು ಅಷ್ಟೆಲ್ಲ ಪ್ರಚಾರದಲ್ಲಿರಲಿಲ್ಲ. ಈಗ ನೋಡ್ರಿ, ಉತ್ತರ ಕನ್ನಡ ಜಿಲ್ಲೆ ಒಂದು ಹಬ್ಬ ಆಗಿಬಿಡ್ತದೆ ಸಂಗೀತದ್ದು.
ಹೌದು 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 ಹೌದು.
<laughs> ಎಷ್ಟು ಜನ ಹುಡುಗರು ಸಂಗೀತ ಕಲಿತಾರೆ. ಸೊ ಅದೆಲ್ಲ ಒಂದೊಂದು ಕಾಲಘಟ್ಟ ಅದು.
ಈಗ ನಿಮ್ಮ ಅಂಡರಲ್ಲೇ ಬಹಳಷ್ಟು ಜನ ಕಲಿಯಿದ್ರು.
ನನ್ನ ಅಂಡರಲ್ಲೂ ಕಲಿತಿದ್ದಾರೆ, ಬೇಕಾದಷ್ಟು ಜನ ನೂರಾರು ಜನ ವಿದ್ಯಾರ್ಥಿಗಳು ಕಲಿತಾರೆ.
ಹೌದು ಹೌದು.
ಮತ್ತು ಈ ಗುರು ಶಿಷ್ಯ ಪರಂಪರೆ ಅಂತ ಏನಿದೆಯಲ್ಲ, ಗುರು ಶಿಷ್ಯ ಪರಂಪರೆಯಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ, ಗುರು ನಿರೀಕ್ಷೆ ಇಲ್ಲದೆ, ಆರ್ಥಿಕವಾಗಿ ಆಗಲಿ, ದುಡ್ಡಾಗಲಿ, ಮತ್ತೊಂದಾಗಲಿ, ಮುಂದೆ ಯಾವ ನಿರೀಕ್ಷೆ ಇಲ್ಲದೆ ವಿದ್ಯೆಯನ್ನು ಧಾರೆ ಎರಿತಾನಲ್ಲ, ಈ ಪರಂಪರೆ ಭಾಳ ದೊಡ್ಡದು.
ಹೌದು, ದೊಡ್ಡದು. ಮತ್ತು ಇದು ಯಾವ ಹೌದು
ಸೊ ಅದಿನ್ನೂ ಉಳ್ಕೊಂಡಿದೆ. ನಾವು ನಮ್ಮ ಗುರುಗಳಿಗೆ ಒಂದು ಪೈಸೆ ದುಡ್ಡು ಕೊಡಲಿಲ್ಲ, ಆಯಿತಾ?
ನೋಡಿ, ಅವರು ಅಪೇಕ್ಷಿಸಲಿಲ್ಲ.
ಅವರು ಅಪೇಕ್ಷಿಸಲಿಲ್ಲ, ಆಯಿತಾ? ಇವತ್ತು ಕ್ಲಾಸ್ಗಳು 108 ಕ್ಲಾಸ್ಗಳಿದ್ದಾವೆ, ತಿಂಗಳಿಗೆ ಇಂತಿಷ್ಟು ಫೀ, ವಾರದಲ್ಲಿ ಇಂತಿಷ್ಟು ಕ್ಲಾಸು, ಇವೆಲ್ಲ ನಡೀತವೆ. ಪ್ರಶ್ನೆ ಬೇರೆ. ಜೀವನ ನಿರ್ವಹಣೆಗೆ ಮಾಡಬೇಕಾಗ್ತದೆ.
ಹೌದು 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 ಹೌದು.
ಕಲಾವಿದನಿಗೆ ಮತ್ತು ಬೇರೆ ಯಾವುದೋ ಆಧಾರ ಇರೋದಿಲ್ಲ, ಅವನಿಗೆ ಅದನ್ನು ಮಾಡೋದು ಅನಿವಾರ್ಯ ಆಗ್ತದೆ, ಮಾಡ್ಕೊಂಡು ಹೋಗಲಿ.
ಯಾಕೆಂದರೆ ಹೌದು, ಸತ್ಯ.
ಆದರೆ ನಿಜವಾದಂಥ ಕಲಾವಿದರು ಏನಿದ್ದಾರಲ್ಲ, ಕಲೆಯಿಂದ ಬದುಕುವಂಥವ್ರು, ಕಲೆಯನ್ನೇ ಉಪಯೋಗಿಸ್ಕೊಂಡು ಜೀವನವನ್ನು ರೂಪಿಸ್ಕೊಂಡಂಥವ್ರು, ಅಂಥವ್ರು ತಮ್ಮ ಶಿಷ್ಯಂದ್ರ ಜೊತೆಗೆ ಏನನ್ನೂ ಅಪೇಕ್ಷೆ ಮಾಡೋದಿಲ್ಲ. ಅದು ಬೇಕಾದಷ್ಟು ಜನ ಉದಾಹರಣೆ ಇದ್ದಾರೆ. ಭೀಮಸೇನ ಜೋಶಿ ಅವರು ಯಾವ ಶಿಷ್ಯರ ಹತ್ರ ದುಡ್ಡು ತೊಗೊಳ್ಳಿಲ್ಲ.
ಹೌದಪ್ಪ,
ಅವ್ರು ಬಂದು ಸುಮ್ಮನೆ ಏನೋ ಕೈಲಾದ ಕೆಲಸ ಮಾಡಿಕೊಂಡು ಇದು ಮಾಡಿಕೊಂಡು ಸೇವೆ ಮಾಡ್ಕೊಂಡು ಮಾಡ್ಕೊಂಡು ಕಲ್ತ್ಕೊಂಡು ಹೋದರೆ, ಮತ್ತು ಅದರಲ್ಲಿ ಯಾವುದೇ ರೀತಿ ನಿರ್ಬಂಧ ಇರಲಿಲ್ಲ.
ಅಷ್ಟೇ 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 ಅಷ್ಟೇ.
ಕ್ಲಾಸು ಗೀಸು ಅದು ಇದು ಅಂತ ಏನಿಲ್ಲ. ನಮಗೆ ಯಾವ ಸೌಡೆ ಆಗ್ತದೋ, ಯಾವ ಪುರುಷತ್ವ ಆಗ್ತದೋ, ಗುರುಗಳು ಇದ್ದಾರೋ ಇಲ್ಲ ನೋಡ್ಕೊಂಡು ಹೋಗೋದು, ಕೂತ್ಕೊಳ್ಳೋದು.
ಹಾಂ, ಹೌದು
ಅವ್ರು ಹೇಳ್ಕೊಟ್ರೆ ಹೇಳಿಸ್ಕೊಳ್ಳೋದು, ಇಲ್ಲೋರು ಇಲ್ಲ, ಮೂಡಿದ್ದರೆ ಹೇಳಿಸ್ಕೊಳ್ಳೋದು, ಇಲ್ಲರಿಲ್ಲ, ಸುಮ್ಮನೆ ನಮಸ್ಕಾರ ಮಾಡಿ ಬರೋದು.
ಹೌದು, ಅವ್ರಿಗೆ ಮೂಡಿದ್ರೆ
ಈ ರೀತಿಯ ಈ ಪರಂಪರೆ ಇದೆಯಲ್ಲ, ಇದು ನಿಜವಾದಂಥ ಒಬ್ಬ ಟ್ಯಾಲೆಂಟೆಡ್ ಇದ್ದಂಥ ಒಬ್ಬ ಹುಡುಗ ಹುಡುಗಿಯರನ್ನು ಕಲಾವಿದರನ್ನಾಗಿ ರೂಪಿಸ್ಕೊಳ್ತದೆ.
ಕರೆಕ್ಟ್.
ಇಲ್ಲೋ ನೀವು ಇವತ್ತು ಬೇಕಾದಷ್ಟು ಎಕ್ಸಾಮ್ಗಳು ಬಂದಿದ್ದಾವೆ, ಅದು ಬಂದಿದ್ದಾವೆ, ಎಲ್ಲ ಬಂದಿದ್ದಾವೆ, ಪರೀಕ್ಷೆ ಪಾಸಾಗ್ಬೋದು. ಬಟ್ ಒಬ್ಬ ಕಲಾವಿದ ರೂಪುಗೊಳ್ಳೋದು ಬೇರೆ. ಕಲಾವಿದ ರೂಪುಗೊಳ್ಳಿಕ್ಕೆ ಅನೇಕ ಬದುಕಿನ ಅನೇಕ ಅನುಭವಗಳು ಬೇಕಾಗ್ತವೆ, ಸಂಪರ್ಕಗಳು ಬೇಕಾಗ್ತವೆ, ಅನುಭವಗಳು ಬೇಕಾಗ್ತವೆ, ಸಂಪರ್ಕಗಳು ಬೇಕಾಗ್ತವೆ. ಸೊ ಆಮೇಲೆ ಅದರ ಬಗ್ಗೆ ವಿಚಾರ ಶೋಧ ಬೇಕಾಗ್ತದೆ.
ಮತ್ತು ಗುರುಗಳು ಕೊಟ್ಟದ್ದನ್ನು ಅವನ ಒಳಗಡೆನೆ ಅವನದೇ ಸ್ವ ದೃಷ್ಟಿಯಿಂದ ಅದನ್ನು ಬೆಳೆಸ್ಕೋಬೇಕಲ್ಲ, ಆ ಪ್ರತಿಭೆನೂ ಬೇಕಲ್ಲ.
ಹಾಂ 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 ಅದನ್ನೇ ತನ್ನ ಕೊಡುಗೆ ಬೇಕಾಗ್ತದೆ, ವಿಚಾರ ಮಾಡೋದು ಬೇಕಾಗ್ತದೆ.
ಹಾಂ,
ಇದೆಲ್ಲ ಸಾಮಾನ್ಯ ಒಬ್ಬನೇ ಕೂತ್ಕೊಂಡು ಮಾಡುವಂಥ ಕೆಲಸ, ಇದು ಸಾಮೂಹಿಕವಾಗಿ ಮಾಡುವಂಥ ಕೆಲಸ ಅಲ್ಲ.
ಕರೆಕ್ಟ್
ಸೊ ಆಮೇಲೆ ಇದಕ್ಕೆ ಬೇರೆ ಬೇರೆ ರೀತಿಯ ಕಲೆಯ ಸಪೋರ್ಟ್ ಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ನನ್ನದೇ ಒಂದು ಉದಾಹರಣೆ ಕೊಡೋದಾದರೆ, ನನಗೆ ಸಾಹಿತ್ಯ ಅಂದರೆ ತುಂಬ ಇಷ್ಟ. ನಾನು ಕನ್ನಡದ ಎಲ್ಲ ಕಾದಂಬರಿಕಾರರ ಕಾದಂಬರಿಗಳನ್ನು ಓದ್ತೀನಿ.
Correct correct.
So ಅಲ್ಲಿ ಓದೋದ್ರ ಮೂಲಕ ಇದಕ್ಕೆ ಸಪೋರ್ಟ್ ಆಗ್ತದೆ.
ಹೌದು
ಸೊ ಇಂಥವೆಲ್ಲ ಉಪಯೋಗಿಸ್ಕೊಂಡು ಏನೇನು ಏನು ಸಾಧ್ಯತೆ ಇದೆಯಲ್ಲ ಉಪಯೋಗಿಸ್ಕೊಂಡು ಒಬ್ಬ ಕಲಾವಿದ ರೂಪುಗೊಳ್ತಾ ಹೋಗ್ತಾನೆ. ಆಮೇಲೆ ಅದು ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಅದರಲ್ಲಿ ಪರಿಣಿತಿ ಬರ್ತಾ ಹೋಗ್ತದೆ. ನನ್ನ ಮಿತಿ ಏನು, ನಾ ಇದರಲ್ಲಿ ಏನು ಮಾಡಬಲ್ಲೆ, ಅದನ್ನು ಆ ನನ್ನ ಮಿತಿಯನ್ನು ತಿಳ್ಕೊಳ್ಳೋದು ಭಾಳ ಮುಖ್ಯ.
ಹೌದು. ಮತ್ತು ಅವನ ತನ್ನ ಶಕ್ತಿಯನ್ನು ತಿಳ್ಕೊಳ್ಳಿಕ್ಕೆ.
ನನ್ನ ಶಕ್ತಿಯನ್ನು ನನ್ನ ಮಿತಿಯನ್ನು ತಿಳ್ಕೊಳ್ಳೋದಿದೆಯಲ್ಲ, ಅದು ಭಾಳ ಮುಖ್ಯ. ಮಿತಿಯನ್ನು ಅಡಗಿಸೋದು, ಶಕ್ತಿಯನ್ನು ಪ್ರದರ್ಶಿಸೋದು, ಇವೆಲ್ಲ ಟ್ಯಾಕ್ಟಿಕ್ಸ್ ಬರಬೇಕಾಗ್ತದೆ.
ಕರೆಕ್ಟ್. ಹೌದು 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 ಹೌದು.
ಮತ್ತು ಜನಕ್ಕೆ ಏನು ಇಷ್ಟ ಆಗ್ತದೆ ಎಂಬುದನ್ನು ಭಾಳ ಸೂಕ್ಷ್ಮವಾಗಿ ಗ್ರಹಿಸಬೇಕಾಗ್ತದೆ.
ಗ್ರಹಿಸಬೇಕು ಗ್ರಹಿಸಬೇಕು ಗ್ರಹಿಸಬೇಕು.
ಸುಮ್ಮನೆ ನಾವು ದೊಡ್ಡ ಪಂಡಿತಾಳೆ ಏನಾರು ಹೇಳಿದರೆ ಹೋದರೆ ಜನಕ್ಕೆ ಇಷ್ಟ ಆಗೋದಿಲ್ಲ.
ಹೌದು
ಪರ್ಫಾರ್ಮಿಂಗ್ ಆರ್ಟ್ ಎಷ್ಟು ಎಲ್ಲದೂ ಅಷ್ಟೇ ತಾನೆ.
ಹೌದು, ಕೊಡ್ಕೊಳ್ಳುವಿಕೆ.
ಹೌದೌದು.
ಹೌದು ಹೌದು.
ಸೊ ಇವೆಲ್ಲ ಕೆಲಸ ಮಾಡ್ತಿರ್ತವೆ.
Okay sir, thank you, thank you.
<laughs>